ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮೇ ಮಾಸದಲ್ಲಿ ಗುರುಗ್ರಹವು ಹದಿನಾಲ್ಕನೇ ದಿನಾಂಕದಿಂದ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗಿ ಅಲ್ಲಿ ಒಂದು ವರ್ಷಗಳ ಕಾಲ ಸಂಚರಿಸೋದ್ರಿಂದ ಕುಂಭರಾಶಿಯವರಿಗೆ ಗುರುವಿನ ಫಲ ಯಾವ ರೀತಿ ಸಿಗಲಿದೆ? ಕುಂಭರಾಶಿಯವರಿಗೆ ಗುರುಬಲ ಆರಂಭ ಆಗ್ತಾ ಇದೆ. ಗುರುಬಲ ಆರಂಭ ಆಗಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಅನುಕೂಲಗಳು ಇಲ್ಲಿ ಆಗುತ್ತದೆ. ಮುಖ್ಯವಾಗಿ ವಿವಾಹಕ್ಕೆ ಪ್ರಯತ್ನಿಸ್ತಾ ಇರುವಂಥವರಿಗೆ, ವಿವಾಹ ಯೋಗ ಇರುವವರಿಗೆ ವಿವಾಹ ಕಾಲ ಆರಂಭ. ಹಾಗೆಯೇ ವಿದ್ಯಾಭ್ಯಾಸಕ್ಕೆ, ಉನ್ನತ ವಿದ್ಯೆ ವಿದ್ಯೆಗಾಗಿ ಪ್ರಯತ್ನಿಸುವವರಿಗೆ, ವಿದ್ಯಾರ್ಥಿಗಳಿಗೆ ವಿದ್ಯಾ ಅಭಿವೃದ್ಧಿ ಆಗುತ್ತೆ. ಹಾಗೆಯೇ ವ್ಯಾಪಾರ ವ್ಯವಹಾರಸ್ಥರಿಗೆ, ಅಂದರೆ ನಿಮಗೆ ಕುಂಭರಾಶಿಯವರಿಗೆ ಲಾಭಸ್ಥಾನಾಧಿಪತಿಯು ಗುರುಗ್ರಹವೇ ಆಗಿ ಲಾಭಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ನಿಮಗೆ ಲಾಭ ಆದಾಯವು ವೃದ್ಧಿಯಾಗುತ್ತೆ. ಅದೇ ರೀತಿ ದ್ವಿತೀಯ ಸ್ಥಾನಾಧಿಪತಿಯಾಗಿ ಗುರುಗ್ರಹವು ಪಂಚಮ ಸ್ಥಾನದಲ್ಲಿ ಅಲ್ಲಿ ಸಂಚರಿಸೋದ್ರಿಂದ ನಿಮಗೆ ಧನಾಭಿವೃದ್ಧಿಯು ಆಗುತ್ತೆ. ಅದೃಷ್ಟದಿಂದ ಕೆಲಸ ಕಾರ್ಯಗಳು ನಡೆಯುತ್ತೆ. ಏಕೆಂದರೆ ಕುಂಭರಾಶಿಯಿಂದ ನಿಮ್ಮ ಒಂಬತ್ತನೇ ಸ್ಥಾನ ಅದೃಷ್ಟ ಸ್ಥಾನವನ್ನು ಗುರುವು ಪಂಚಮ ಸ್ಥಾನದಿಂದ ದೃಷ್ಟಿಸೋದ್ರಿಂದ ಅದೃಷ್ಟದಿಂದ ಕೆಲಸ ಕಾರ್ಯಗಳು ನಡೆಯುತ್ತೆ. ಆದರೆ ನಿಮ್ಮ ಜನ್ಮರಾಶಿಯಲ್ಲಿ ರಾಹುಗ್ರಹವು ಸಂಚರಿಸೋದ್ರಿಂದ ಇಲ್ಲಿ ರಾಹು ಕೆಲವು ವಿಷಯಗಳಿಗೆ ಅಶುಭವನ್ನೇ ನೀಡ್ತಾರೆ. ಹಾಗಾಗಿ ಸೆಲ್ಫ್ ಕೇರ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಲೈಫಲ್ಲಿ ಯಾವುದೇ ಒಂದು ಆ್ಯಕ್ಟಿವಿಟೀಸ್ ಆಗ್ಬೋದು, ಒಬ್ಬರೊಂದಿಗೆ ರಿಲೇಷನ್ಶಿಪ್ ಬೆಳೆಸುವಾಗ ಆಗಿರ್ಬೋದು, ಏನಾದರೂ ಮಾತು ಕೊಡುವಾಗ, ಮಾತಾಡುವಾಗ ಎಲ್ಲದರಲ್ಲಿ ಜಾಗೃತಿಯನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲವಾದಲ್ಲಿ ಮೋಸಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಏಕೆಂದರೆ ಇಲ್ಲಿ ರಾಹು ನಿಮ್ಮ ಒಂದು ನೇಮ್ ಫೇಮ್ಗೂ ಇಲ್ಲಿ ಅಶುಭವನ್ನು, ಅಪವಾದವನ್ನು ತರುವ ಸಾಧ್ಯತೆ ಇರುತ್ತೆ. ಇದಕ್ಕಾಗಿ ನೀವು ನಿಮ್ಮ ಲೈಫಲ್ಲಿ ಮೈಂಟೈನ್ ಮಾಡಬೇಕಾಗತ್ತೆ. ಡಿಸಿಪ್ಲಿನ್ ಅನ್ನೋದನ್ನು ನೀವು ಮೇಂಟೈನ್ ಮಾಡಲೇಬೇಕಾಗತ್ತೆ. ಇಲ್ಲವಾದಲ್ಲಿ ನಿಮ್ಮ ಬಗ್ಗೆ ನಿಮಗೆ ಗಮನ ಇಲ್ಲ, ನಾನು ಹೇಗೆ ಬೇಕಾದರೂ ಇರ್ತೀನಿ ಅಂದುಕೊಂಡವರಿಗೆ ಖಂಡಿತವಾಗಿ ರಾಹು ಕೆಟ್ಟ ಫಲವನ್ನು ಇಲ್ಲಿ ನೀಡ್ತಾರೆ. ಗುರುಗ್ರಹದ ದೃಷ್ಟಿ ನಿಮ್ಮ ಜನ್ಮರಾಶಿಗೆ ಇದೆ. ಗುರುಗ್ರಹವು ಬಹಳಷ್ಟು ವಿಷಯಗಳಲ್ಲಿ ನಿಮ್ಮನ್ನು ರಕ್ಷಿಸ್ತಾರೆ. ನಿಮ್ಮ ಗೌರವಕ್ಕೆ ಧಕ್ಕೆ ಬರುವಂತಹ ಫಲವನ್ನು ನೀಡದಿದ್ದರೂ ನೋಡಿ, ಮಾಡಿದ್ದನ್ನೇ ಮಾಡ್ತೇನೆ, ನಾನು ಹೀಗೇ ಇರೋದು ಅನ್ನುವವರಿಗೆ ಗುರುವು ಕಾಯುವುದಿಲ್ಲ, ಭಗವಂತನು ಕಾಯುವುದಿಲ್ಲ. ಏಕೆಂದರೆ ಒಂದು ಬಾರಿ ಎರಡು ಬಾರಿ ಹೀಗೆ ಇಲ್ಲಿ ವಿಷಯಗಳನ್ನು ನಾವು ಈ ರೀತಿ ಅರ್ಥೈಸ್ಕೊಳ್ಬೇಕು. ಅದಕ್ಕಾಗಿ ಅಲ್ಲಿ ರಾಹುಗ್ರಹ ಸಂಚರಿಸೋದ್ರಿಂದ ನಿಮ್ಮ ಬಗ್ಗೆ ನೀವು ತುಂಬ ಕೇರ್ ತಗೋಬೇಕಾಗುತ್ತೆ. ಸೆಲ್ಫ್ ಕೇರ್ ಅಂದರೆ ಯಾವ ರೀತಿ ತಗೊಳ್ಳೋದು ನೋಡಿ, ಒಂದು ಫುಡ್ ಹ್ಯಾಬಿಟ್ಸ್ ಆಗ್ಬೋದು, ಅನಾರೋಗ್ಯ ಬರುವ ಸಾಧ್ಯತೆ ಇರುತ್ತೆ. ಅದೇ ರೀತಿ ನಿಮ್ಮ ಆ್ಯಕ್ಟಿವಿಟೀಸ್ ಆಗ್ಬೋದು, ಅದೇ ರೀತಿ ನಿಮ್ಮ ಪರ್ಸ್ನಾಲಿಟಿ ಆಗ್ಬೋದು. ಎಲ್ಲದರ ಒಂದು ವಿಷಯ ಸಂಬಂಧಪಟ್ಟಂತೆ ಸೆಲ್ಫ್ ಕೇರ್ ಅನ್ನೋದು ಬಹಳ ಮುಖ್ಯ. ಹಾಗೆ ದ್ವಿತೀಯ ಸ್ಥಾನಾಧಿಪತಿಯಾಗಿ ಗುರುಗ್ರಹವು ಪಂಚಮದಲ್ಲಿ ಇರೋದ್ರಿಂದ ನೀವು ಮಾತಿನಿಂದ ಗೆಲ್ತೀರಾ, ಆದರೆ ವಾದದಿಂದ ಗೆಲ್ತೀರಾ. ಆದರೆ ದ್ವಿತೀಯ ಸ್ಥಾನದಲ್ಲಿ ಇಲ್ಲಿ ಶನಿಗ್ರಹ ಸಂಚರಿಸೋದ್ರಿಂದ ವಾದ ಮಾಡ್ತೀರಾ. ಈ ವಾದವನ್ನು ಮಾಡಿ ಗೆಲ್ಲಬಹುದು, ಗೆಲ್ಲಿ ಸಂತೋಷ. ಆದರೆ ಗುರು ಹಿರಿಯರೊಂದಿಗೆ ವಾದವನ್ನು ಮಾಡುವಾಗ ಜಾಗ್ರತೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಎಂಬತ್ತು ಎಪ್ಪತ್ತು ವರ್ಷದವರಿಂದ ಅವರೊಂದಿಗೆ ನಾವು ವಾದವನ್ನು ಮಾಡ್ತಾ ಇದ್ದರೆ ಅಲ್ಲಿ ಪರಿಸ್ಥಿತಿ ಅಷ್ಟು ಒಳ್ಳೆಯದಾಗಿರೋದಿಲ್ಲ. ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ಗಮನವನ್ನು ತೆಗೆದುಕೊಳ್ಬೇಕಾಗತ್ತೆ. ಬುದ್ಧಿವಂತಿಕೆಯಿಂದ ನೀವು ನಿಮ್ಮ ಆ ಒಂದು ಕಾಲವನ್ನು ನಿಭಾಯಿಸಬೇಕಾಗತ್ತೆ. ಯಾವುದೇ ಒಂದು ವಿಷಯದಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ ನೀವೇನಾದರೂ ಹೂಡಿಕೆಯನ್ನು ಮಾಡುವವರಾಗಿದ್ದರೆ ನಿಮ್ಮ ಲಾಭಸ್ಥಾನಾಧಿಪತಿಯಾಗಿ ಪಂಚಮದಲ್ಲಿ ಅಲ್ಲಿ ಸಂಚರಿಸ್ತಾ ಇದ್ದು ನಿಮ್ಮ ಆ ಲಾಭಸ್ಥಾನವನ್ನು ದೃಷ್ಟಿಸೋದ್ರಿಂದ ನಿಮಗೆ ಅನುಕೂಲಗಳು ಆಗುತ್ತೆ, ಲಾಭದಾಯಕವಾದಂತಹ ಫಲಗಳು ಅಲ್ಲಿ ನಿಮಗೆ ಸಿಗುತ್ತೆ. ಆದರೆ ಜನರೊಂದಿಗೆ ರಿಲೇಷನ್ಶಿಪ್ ಬೆಳೆಸುವಾಗ ಬಹಳ ಜಾಗೃತಿಯಾಗಿರಬೇಕು. ಪಾರ್ಟ್ನರ್ ಪಾರ್ಟ್ನರ್ ಸಂಬಂಧಪಟ್ಟಂತೆ ಜಾಗೃತಿಯನ್ನು ತೆಗೆದುಕೊಳ್ಬೇಕು. ಏಕೆಂದರೆ ಮೋಸವಾಗುವಂತಹ ಸಾಧ್ಯತೆ ಅಲ್ಲಿ ಇರುತ್ತೆ. ಕೇತು ಗ್ರಹ ಸಪ್ತಮದಲ್ಲಿ ಸಂಚರಿಸ್ತಾರೆ. ಹಾಗಾಗಿ ಗುರುವಿನ ಬಲದಿಂದ ಗುರುವು ನಿಮ್ಮ ಜನ್ಮರಾಶಿಯನ್ನು ಮತ್ತು ನಿಮ್ಮ ಭಾಗ್ಯಸ್ಥಾನವನ್ನು, ಅದೃಷ್ಟ ಸ್ಥಾನವನ್ನು ಮತ್ತು ಲಾಭಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಬಹಳಷ್ಟು ವಿಷಯಗಳಲ್ಲಿ ಅನುಕೂಲಗಳು ಆಗುತ್ತೆ. ಆದರೆ ಎಚ್ಚರಿಕೆ ಅನ್ನೋದು ಬಹಳ ಮುಖ್ಯವಾಗಿ ಇಲ್ಲಿ ತೆಗೆದುಕೊಡ್ಬೇಕಾಗತ್ತೆ. ಇನ್ನು ನಿಮ್ಮ ವಿದ್ಯೆ, ಉದ್ಯೋಗ, ಯಾವುದೇ ಒಂದು ಉದ್ಯೋಗದಲ್ಲಿ ನೀವು ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಗಬೇಕು ಅಥವಾ ನೀವು ಟ್ರಾನ್ಸ್ಫರ್ ತಗೊಳ್ಬೇಕು, ನಿಮಗೆ ಪ್ರಮೋಷನ್ ಆಗಬೇಕು, ಇದೆಲ್ಲ ವಿಷಯಗಳಿಗೂ ಇಲ್ಲಿ ಗುರುಬಲ ಇರೋದ್ರಿಂದ ನೀವು ಪ್ರಯತ್ನವನ್ನು ಪಡ್ಬೋದು. ಯಾವುದೇ ಹೈಯರ್ ಒಂದು ವಿದ್ಯಾಭ್ಯಾಸಕ್ಕೆ, ಉನ್ನತ ವಿದ್ಯಾಭ್ಯಾಸಕ್ಕೆ ಪ್ರಯತ್ನ ಪಡಬೇಕು ಅನ್ನುವರು ಪ್ರಯತ್ನವನ್ನು ಪಡ್ಬೋದು. ಶ್ರಮ ಪಡಬೇಕು. ಒಳ್ಳೆಯ ಅಂಕಗಳು ಬರಬೇಕಂದ್ರೆ ಶ್ರಮ ಅನ್ನೋದು ಬಹಳ ಮುಖ್ಯ. ಆದರೆ ಇಲ್ಲಿ ದೈವಾನುಗ್ರಹ ಅಂದರೆ ಗುರುಬಲದಿಂದ ಉತ್ತಮ ಅಂಕಗಳನ್ನು ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ಈ ರೀತಿ ಗುರು ಇಲ್ಲಿ ನಿಮಗೆ ಫಲವನ್ನು ನೀಡ್ತಾರೆ. ಶುಭ ಆರಂಭಗಳು ಕುಂಭರಾಶಿಯವರಿಗೆ ಆಗಲಿ ಅನ್ನೋದನ್ನು ನಾನು ಶುಭ ಹಾರೈಸ್ತೇನೆ. ಆದರೆ ಎಲ್ಲವೂ ಶುಭ ಆಗಬೇಕಂದ್ರೆ ನಿಮ್ಮ ಜನ್ಮಜಾತಕದಲ್ಲಿ ಯೋಗಕಾರಕ ಗ್ರಹಗಳ ಭುಕ್ತಿ ಕಾಲವು ನಡೀತಾ ಇರಬೇಕಾಗತ್ತೆ. ಪಾಪಗ್ರಹಗಳ ಮತ್ತು ಅಶುಭ ಸ್ಥಾನಾಧಿಪತಿಗಳ ಗ್ರಹಗಳ ಭುಕ್ತಿ ಕಾಲವು ನಡೆಯುವಾಗ ನಿಮಗೆ ಇಷ್ಟೆಲ್ಲ ಒಳ್ಳೆಯ ಯೋಗದ ಫಲಗಳನ್ನು ಗುರು ನೀಡೋದಕ್ಕೆ ಸಾಧ್ಯವಾಗುವುದಿಲ್ಲ. ನಿಮ್ಮ ಜನ್ಮಜಾತಕದಲ್ಲಿಯೂ ಒಳ್ಳೆ ಗ್ರಹಗಳ ಕಾಲ ನಡೀತಾ ಇದೆ ಅನ್ನುವವರಿಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಗೃಹ ಆರಂಭ ಮಾಡ್ಬೋದು, ನೀವು ವಾಹನ ಯೋಗವೂ ನಿಮಗೆ ಬರಬಹುದು, ಅಥವಾ ಹೊಸ ಉದ್ಯೋಗ ಆರಂಭವಾಗ್ಬೋದು, ವ್ಯಾಪಾರವು ಪ್ರಾರಂಭಿಸ್ಬೋದು. ಯಾವುದೇ ಕೆಲಸದಲ್ಲಿ ಆದರೂ ಹೊಸ ವಿದ್ಯೆ ಆರಂಭ ಆಗ್ಬೋದು, ವಿವಾಹ ಆಗ್ಬೋದು, ಎಲ್ಲದರಲ್ಲಿಯೂ ನಿಮಗೆ ಯೋಗಕಾರಕರ ಭುಕ್ತಿ ನಡೀತಾ ಇದ್ದರೆ ಇಲ್ಲಿ ಗುರು ಬಲವು ನಿಮಗೆ ಸಪೋರ್ಟಿವ್ ಆಗಿ ಒಳ್ಳೆಯ ಫಲವನ್ನು ನೀಡ್ತಾರೆ. ಧನಾಭಿವೃದ್ಧಿಗಾಗಿ ಶ್ರಮವನ್ನು ಪಡಬೇಕಾಗತ್ತೆ, ಪಡ್ತೀರಾ. ಏಕೆಂದರೆ ನಿಮ್ಮ ಧನಸ್ಥಾನದಲ್ಲಿ ಶನಿಯು ಸಂಚರಿಸ್ತಾ ಇರೋದ್ರಿಂದ ಈ ರೀತಿ ಈ ಗೋಚಾರ ಗ್ರಹಗಳ ಫಲವು ನಿಮಗೆ ಈ ರೀತಿ ಫಲ ನೀಡ್ತಾ ಇದೆ. ನೀವು ನಿಮ್ಮ ಜನ್ಮಜಾತಕವನ್ನು ಪರಿಶೀಲಿಸಿಕೊಳ್ಳಿ. ಬೆಳಗಿನ ಸಂದರ್ಭದಲ್ಲಿ ವಿಷ್ಣುವಿನ ಮಂತ್ರವನ್ನು ಕುಂಭರಾಶಿಯವರು ಪಠನೆ ಮಾಡೋದ್ರಿಂದ ದಿನದ ನಿತ್ಯದ ನಿಮ್ಮ ಕೆಲಸ ಕಾರ್ಯಗಳಿಗೆ ನಿಮಗೆ ಉತ್ಸಾಹ, ಪಾಸಿಟಿವಿಟಿ ನಿರ್ಮಾಣ ಆಗುತ್ತೆ. ವಿಷ್ಣುವನ್ನು ನೋಡ್ತಾ ಇದ್ರೆ, ವಿಷ್ಣುವಿನ ಸಂಬಂಧಪಟ್ಟ, ಕೃಷ್ಣನ ಸಂಬಂಧಪಟ್ಟಂತಹ ನೀವು ಯಾವುದೇ ಒಂದು ವಿಷಯಗಳನ್ನು ತಿಳಿದುಕೊಳ್ಳುವಾಗ ನಿಮಗೆ ಬಹಳಷ್ಟು ಉತ್ಸಾಹ, ಅಂದರೆ ನಿಮ್ಮಲ್ಲಿ ಆ ಪಾಸಿಟಿವಿಟಿ ಅನ್ನೋದು ನಿರ್ಮಾಣ ಆಗುತ್ತೆ, ಸಂತೋಷ ನಿರ್ಮಾಣ ಆಗುತ್ತೆ. ನೋಡಿ, ಈ ರೀತಿ ಅಲ್ಲಿ ಆಲೋಚನೆಗಳು ಉತ್ಪತ್ತಿ ಆದಾಗ ಆ ದಿನನಿತ್ಯದ ಕೆಲಸ ಕಾರ್ಯಗಳು ಒಳ್ಳೆ ರೀತಿಯಲ್ಲಿ ನಡೆಯುತ್ತೆ. ಹಾಗಾಗಿ ವಿಷ್ಣುವಿನ ಸಂಬಂಧಪಟ್ಟಂಥ ವಿಷ್ಣು ಅಷ್ಟೋತ್ತರ ಪಠನೆ ಮಾಡಿ, ಅಥವಾ ಸಿಂಪಲ್ಲಾಗಿ ನೀವು ಹೇಳಬೇಕಂದ್ರೆ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ಬೆಳಗಿನ ಸಂದರ್ಭದಲ್ಲಿ ನೂರಕ್ಕೂ ಹೆಚ್ಚು ನೂರೆಂಟು ಬಾರಿಯಾದರೂ ಪಠನೆಯನ್ನು ಮಾಡಿ. ಮತ್ತು ರಾತ್ರಿ ಅಥವಾ ಸಂಜೆಯ ಸಂದರ್ಭದಲ್ಲಿ ಆರರಿಂದ ಆರೂವರೆ ಒಳಗಡೆ ನೀವು ಓಂ ನಮಃ ಶಿವಾಯ ಈ ಮಂತ್ರವನ್ನು ಪಠನೆ ಮಾಡಿ. ಜಗತ್ತನ್ನು ಪಾಲನೆ ಮಾಡುವವರು, ಜಗತ್ತನ್ನು ರಕ್ಷಣೆ ಮಾಡುವವರ ಅನುಗ್ರಹ ನಿಮಗೆ ಸದಾ ಇರುತ್ತೆ. ಪ್ರಕೃತಿಯ ಅನುಗ್ರಹವೂ ಇರಲಿ. ಹಾಗೆಯೇ ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಪ್ರತಿಯೊಬ್ಬರಿಗೂ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.